ತಾನೇ ತೆಗೆದುಕೊಂಡೋಗಿ ಅದನ್ನ ಕಾಡಿನ ನಿರ್ಜನ ಪ್ರದೇಶಗಳಲ್ಲಿ ಊತಾಕಿದ್ದೆ ಅಂತ ಹೇಳಿ ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಈಗ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟು, ಕೋರ್ಟ್ ಮುಂದೆ ಹೇಳಿಕೆಯನ್ನ ಕೊಟ್ಟು, ಆ ವಿಚಾರವಾಗಿ ಆತ ಮತ್ತೊಮ್ಮೆ ಇದು ನಿರಂತರವಾಗಿ ಇಲ್ಲಿರ್ತಕ್ಕಂಥ ಹಲವಾರು ನಿಗೂಢವಾದಂತಹ ಸಾವುಗಳು, ಅತ್ಯಾಚಾರ, ಕೊಲೆ ಇವೆಲ್ಲವೂ ನಡೀತಾ ಇದೆ. ಆ ಮುಖಾಂತರ ಧರ್ಮಸ್ಥಳದಲ್ಲಿ ಶ್ರದ್ಧೆ, ಭಕ್ತಿ ಮತ್ತೆ ನಂಬಿಕೆ ಇಟ್ಕೊಂಡಿರುವಂತಹ ಭಕ್ತರಿಗೂ ಕೂಡ ಒಂದ್ ರೀತಿಯಲ್ಲಿ ಕಿರಿಕಿರಿ ಮತ್ತೆ ಅವರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ. ಇದಕ್ಕೆ ಅಂತ್ಯವನ್ನ ಆಡ್ಬೇಕು, ಆ ತರಹದ ತನಿಖೆ ಅಲ್ಲಿ SIT ಅವರು ಮಾಡಬೇಕು ಅಂತ ಹೇಳಿ ಆಗ್ರಹಿಸೋದಕ್ಕೆ ಸರ್ಕಾರ ದಿಕ್ಕು ತಪ್ಪಬಹುದು, ತನಿಖೆ ಅಧಿಕಾರಿಗಳು ಕೂಡ ಆಮಿಷಕ್ಕೆ ಒಳಗಾಗುವ ಅಥವಾ ಇನ್ನೊಂದೇನೋ ಆಗಿ ತನಿಖೆ ದಿಕ್ಕು ತಪ್ಪುವಂತಹ ಎಲ್ಲ ಸಾಧ್ಯತೆಗಳು ಇದಾವೆ. ಹಿಂದೆ ನಾವು ಹಲವಾರು ಪ್ರಕರಣಗಳಲ್ಲಿ ಇದನ್ನ ಗಮನಿಸಿದ್ದೀವಿ. ಹಾಗಾಗಿ ಅದಾಗಬಾರ್ದು. ಆಗದೆ ಹಾಗೆ ಒಂದು ಪ್ರಾಮಾಣಿಕವಾದಂತಹ ಪಾರದರ್ಶಕವಾದಂತಹ ತನಿಖೆ ಆಗುವ ರೀತಿಯಲ್ಲಿ ನಾವು ಅದನ್ನ ನೋಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈಗ ಏನು ಬಿಡಿ ಬಿಡಿಯಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ವಿ. ನಾವೆಲ್ಲರೂ ಸೇರಿ ಈಗ ಒಗ್ಗಟ್ಟಾಗಿ ಒಂದು ಸಿಂಗಲ್ ಧ್ವನಿಯಾಗಿ ಹೋರಾಟವನ್ನ ಮುಂದುವರಿಸಬೇಕು. ಈ ವಿಚಾರದಲ್ಲಿ ನ್ಯಾಯ ಸಿಗುವ ತನಕ ಕೂಡ ನಮ್ಮ ಹೋರಾಟ ಮುಂದುವರಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈಗ ಸಮಾನ ಮನಸ್ಕರ ವೇದಿಕೆ ಅಂತ ಹೇಳಿ ಮಾಡಿಕೊಂಡು ಈ ವೇದಿಕೆಯ ಕೆಳಗೆ ನಮ್ಮ ಹೋರಾಟವನ್ನ ಮುಂದುವರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಲಾಗಿತ್ತು. ಆ ವಿಚಾರವಾಗಿ 21ನೇ ತಾರೀಕು ಬೆಂಗಳೂರಿನಲ್ಲಿ ನಾವೆಲ್ಲ ಸಮಾನ ಮನಸ್ಕರೆಲ್ಲ ಸೇರಿ ಅದನ್ನ ಏನು ಗೋಪಾಲ್ ಗೌಡರ ನೇತೃತ್ವದಲ್ಲಿ ಇಲ್ಲೇ UVC ಹಾಲ್ ನಲ್ಲಿ ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಎರಡು ಬಹಳ ಪ್ರಮುಖವಾಗಿರುವಂತಹ ತೀರ್ಮಾನಗಳನ್ನ ಅವತ್ತು ನಾವು ಮಾಡಲಾಗಿತ್ತು. ಒಂದನೇದು ಏನು, ಧರ್ಮಸ್ಥಳದವರು ನಿರಂತರವಾಗಿ ಈ ಒಂದು ಅನ್ಯಾಯ ಬಾಲನ್ ಸರ್ ಅವರು ಸ್ವಲ್ಪ ಹೊರಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಅವರು ಇಡೀ ಈ ವಿಚಾರವಾಗಿ ವೇದಿಕೆಯನ್ನ ಉದ್ದೇಶಿಸಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. Thank you. ಇನ್ನು ಕೂಡ ಅದು ಅವ್ರದ್ದು ಗ್ಯಾಗ್ ಆರ್ಡರ್ ಏನಿದೆ ಅದನ್ನ ರದ್ದು ಮಾಡಲಾಗಿದೆ. ಆದ್ರೆ ಆ ವಿಚಾರವಾಗಿ ಇನ್ನೂ ಕೂಡ ಕೋರ್ಟ್ ಕೇಸ್ ಇರೋದ್ರಿಂದ ಇವತ್ತು ಕೂಡ ಆರ್ಗ್ಯುಮೆಂಟ್ ಇದೆ. ಹಾಗಾಗಿ ಬಾಲನ್ ಸರ್ ಅಲ್ಲಿ ಹೋಗ್ಬೇಕಾಗಿದೆ ಅಂತೆ. ಸೊ ಹಾಗಾಗಿ ಹೋರಾಟ ಅಲ್ಲೂ ಕೂಡ ನಿರಂತರವಾಗಿ ನಡೀತಾ ಇದೆ. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಬಾಲನ್ ಸರ್ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ.
2012 12ನೇ ತಾರೀಕು 10ನೇ ತಿಂಗಳಕ್ಕೂ ಉರಿಯೋಕ್ಕೆ ಶುರು ಆಯ್ತು. ಇನ್ನ ಅದು ಆರಿಲ್ಲ, ಫೈರ್ ಉರಿಯುತ್ತೆ. ಅವ್ರನ್ನ ಆ ಫೈರ್ಗೆ ಯಾರು ಕಾರಣಗಾರರು ಅವ್ರನ್ನ ಸುಡೋವರೆಗೆ ಆ ಫೈರ್ ಉರಿಯುತ್ತೆ. ಇವತ್ತು ದಿವಸ ಎಲ್ಲರಿಗೂ ಗೊತ್ತಾಗಿದೆ, ಅತ್ಯಾಚಾರ, ಕೊಲೆ, rape, murder, rape rape rape, ಎಲ್ಲ ಕಡೆ ರೇಪು. ಎಲ್ಲೆಲ್ಲ ಸಂಗಿ ಮಂಗಿ ಇದೆಲ್ಲ ಅಲ್ಲೆಲ್ಲ ರೇಪು. ಉತ್ತರ ಪ್ರದೇಶದಲ್ಲಿ ರೇಪು, ಮಧ್ಯಪ್ರದೇಶದಲ್ಲಿ ರೇಪು, ಶಿಕಾರಿಪುರದಲ್ಲಿ ರೇಪು, ಧರ್ಮಸ್ಥಳದಲ್ಲಿ ರೇಪು, ವಿಧಾನಸೌಧದಲ್ಲಿ ರೇಪು, ರೇಪು, ರೇಪು. ಶಾಸಕರು ರೇಪು, ಸಚಿವರು ರೇಪು. ಸೌಜನ್ಯ ಫ್ಲವರ್ ಅಲ್ಲ, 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 ಸೌಜನ್ಯ ಫ್ಲವರ್ ಅಲ್ಲ. Fire fire.
ಸೌಜನ್ಯಗಳಿಗೆ ನ್ಯಾಯ ಒದಗಿಸಿ, ಒದಗಿಸಿ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳಿಗೆ ನ್ಯಾಯ ಬೇಕು, ನ್ಯಾಯ ಕೊಡಿ. ನ್ಯಾಯ ಬೇಕು, ನ್ಯಾಯ ಕೊಡಿ. ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯಗಳನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯಗಳಿಗೆ ಹೇಳಿ ಧಿಕ್ಕಾರ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳಿಗೆ ಕೊನೆ ಹಾಕಿ, ಕೊನೆ ಹಾಕಿ. ಜನಗಳೇ ಒಂದಾಗಿ. ನಿಷ್ಪಕ್ಷ ತನಿಖೆಗೆ ನಮ್ಮ ಆಗ್ರಹ, ನಮ್ಮ ಆಗ್ರಹ. ನಿಷ್ಪಕ್ಷ ತನಿಖೆಯನ್ನು ಮಾಡಿ ನ್ಯಾಯವನ್ನು ಒದಗಿಸಿ, ಒದಗಿಸಿ. ಜನಗಳೇ ಒಂದಾಗಿ, ಜನಗಳೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ನಿಷ್ಪಕ್ಷಪಾತ ತನಿಖೆಗೆ ನಮ್ಮ ಆಗ್ರಹ, ನಮ್ಮ ಆಗ್ರಹ. No more Soujanya, no more. No more Padmalatha, no more. Soujanya ಹಾಗೂ ಇತರ ಹೆಣ್ಮಕ್ಕಳು ನ್ಯಾಯ ಬೇಕು, ನ್ಯಾಯ ಕೊಡಿ. ನಿಷ್ಪಕ್ಷಪಾತ ತನಿಖೆ ನಮ್ಮ ಆಗ್ರಹ, ನಮ್ಮ ಆಗ್ರಹ. ಜನಗಳೇ ಒಂದಾಗಿ.
ಜನಗಳೇ ಒಂದಾಗಿ. ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಲೇಬೇಕು. ನಿಷ್ಪಕ್ಷಪಾತ ತನಿಖೆ ಆಗಲೇಬೇಕು. ಎಸ್ಐಟಿ ಮುಕ್ತವಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಲೇಬೇಕು. ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಲೇಬೇಕು. ವೇದವಲ್ಲಿ ಪದ್ಮಲತಾ ಕೊಲೆ ಕೇಸುಗೂ ಕೂಡ ಎಸ್ಐಟಿ ಒಳಗೆ ಬರಲೇಬೇಕು. 80ರ ದಶಕದ ಕೇಸುಗಳು ಕೂಡ ತನಿಖೆ ಆಗಲೇಬೇಕು. ಸೌಜನ್ಯ ಕೊಂದವರು ಯಾರು ಯಾರು? ಅನನ್ಯ ಭಟ್ ಕೊಂದವರು ಯಾರು ಯಾರು? ವೇದವಲ್ಲಿ ಕೊಂದವರು ಯಾರು ಯಾರು? ಪದ್ಮಲತಾ ಕೊಂದವರು ಯಾರು ಯಾರು? ಸೌಜನ್ಯ ಕೊಂದವರು ಯಾರು ಯಾರು? ಪದ್ಮಲತಾ ಕೊಂದವರು ಯಾರು ಯಾರು? ಅನನ್ಯ ಭಟ್ ಕೊಂದವರು ಯಾರು ಯಾರು? ನಿಷ್ಪಕ್ಷ ತನಿಖೆ ಆಗಲೇಬೇಕು. ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ಆಗಲೇಬೇಕು. ಸೌಜನ್ಯ ಪ್ರಕರಣ ಮುಚ್ಚಿ ಹಾಕಲು ಬಿಡುವುದಿಲ್ಲ. ಸೌಜನ್ಯ ಪ್ರಕರಣ ಮುಚ್ಚಿ ಹಾಕಲು ಬಿಡುವುದಿಲ್ಲ. ಸೌಜನ್ಯ ಮುಕ್ಕಿದವರಿಗೆ ಶಿಕ್ಷೆ ಆಗಲೇಬೇಕು. ಪದ್ಮವಲ್ಲಿ ಮುಕ್ಕಿದವರಿಗೆ ಶಿಕ್ಷೆ ಆಗಲೇಬೇಕು. ವೇದವಲ್ಲಿ ಕೊಂದವರಿಗೆ ಶಿಕ್ಷೆ ಆಗಲೇಬೇಕು. ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲೇಬೇಕು. ಅತ್ಯಾಚಾರಿಗಳೇ ಎಲ್ಲಿದ್ದೀರಿ? ಅತ್ಯಾಚಾರಿಗಳೇ ಎಲ್ಲಿದ್ದೀರಿ? ಎಸ್ಐಟಿ ತನಿಖೆ ಪಕ್ಷಪಾತ ತನಿಖೆ ಆಗಲೇಬೇಕು. ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ಆಗಲೇಬೇಕು. ಸೌಜನ್ಯ ಕೊಂದವರು ಯಾರು ಯಾರು? ಸೌಜನ್ಯ ಕೊಂದವರು ಯಾರು ಯಾರು? ವೇದವಲ್ಲಿ ಕೊಂದವರು ಯಾರು ಯಾರು? ವೇದವಲ್ಲಿ ಕೊಂದವರು ಯಾರು ಯಾರು? ಅನನ್ಯ ಭಟ್ ಕೊಂದವರು ಯಾರು ಯಾರು? ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ಆಗಲೇಬೇಕು. ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲೇಬೇಕು.
ಕತ್ತಲ ಬೆಕ್ಕು ಹೊರಬರಲಿ, ಹೊರಬರಲಿ. ಕತ್ತಲ ಬೆಕ್ಕು ಹೊರಬರಲಿ, ಹೊರಬರಲಿ. ಕತ್ತಲ ಬೆಕ್ಕು ಹೊರಬರಲಿ, ಹೊರಬರಲಿ. ನಿಮ್ಮ ಮುಸುಕನ್ನು ಕಳಚಿ ಹೊರಬನ್ನಿ. ನಿಮ್ಮ ಮುಸುಕನ್ನು ಕಳಚಿ ಹೊರಬನ್ನಿ. ನ್ಯಾಯ ಸಿಗಲೇಬೇಕು. ಚೈತನ್ಯಗಳಿಗೆ ನ್ಯಾಯ ಸಿಗಲೇಬೇಕು. ವೇದವಲ್ಲಿಗೆ ನ್ಯಾಯ ಸಿಗಲೇಬೇಕು.
ಈ ಕೋರ್ಟ್ಗೆ ಏನು ಅಂತ ಅದರಲ್ಲಿ ಆರ್ಡರ್ ಓದ್ಕೊಂಡ್ರೆ ಸಾಕಾಗುತ್ತೆ. ಈ ಟ್ರಯಲ್ ಕೋರ್ಟ್ ಅಲ್ಲಿ ಏನ್ ಆರ್ಡರ್ ಮಾಡಿದ್ರು ಆದೇಶವನ್ನ ಓದ್ಕೊಂಡು ಮುಂದೆ ಆರ್ಡರ್ ಮಾಡಿ ಅಂತ ಹೇಳಿದ್ದಾರೆ. ಫೈನಲ್ ಆರ್ಡರ್ ಮಾಡ್ಬಿಟ್ಟಿದ್ರೆ ಇಂಟರ್ವ್ಯೂ ಮಾಡಿರಲ್ಲ, ಇದು ಫೈನಲ್ ಆರ್ಡರ್ ಮಾಡ್ಬಿಟ್ಟಿದ್ದೀರಾ ನೀವು ಅಂತ
ಮಾತಾಡೋಣ, ಒಂದೊಂದ ಮಾತಾಡ್ಕೊಂಬರೋಣ. ನೀವು ಪ್ರಶ್ನೆ ಕೇಳಿ, ನೀವೇನ್ ಕೇಳ್ತೀರ ಕೇಳ್ಸತ್ತಲ್ವಾ?
ಆ ನ್ಯಾಯಾಧೀಶರಿಗೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ.
ಕೇಳ್ಸತ್ತ.
ಆ ಸೂಕ್ಷ್ಮತೆ ಆ ಜಡ್ಜ್ಮೆಂಟ್ ಅಲ್ಲಿ ಸಾಕಷ್ಟು ಅರ್ಥವನ್ನ ಕೊಡ್ತದೆ.
ಸೌಜನ್ಯ ಪ್ರೊಟೆಸ್ಟ್ ಇಲ್ಲಿ ಧರ್ಮಸ್ಥಳದಲ್ಲಿ ನಮಗೆ ನ್ಯಾಯ ಸಿಗಬೇಕು, ಅದು ಅಸಹಜ ಸಾವು.
ಅದು ಮುಂದಿನ ದಿನಗಳಲ್ಲಿ ಈ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನ ಎಲ್ಲ ಯೂಟ್ಯೂಬರ್ ಪರ, ಎಲ್ಲ ಸೋಷಿಯಲ್ ಮೀಡಿಯಾ, ಎಲ್ಲ ಮೀಡಿಯಾ ಪರ ನಾವು ನಿರಂತರವಾಗಿ ವಕೀಲರು ಇರ್ತೀವಿ ಅನ್ನೋ ಮಾತನ್ನ ಹೇಳ್ತಾ,
ಕೇಳಿ ಕೇಳಿ. ನಮಗೆ ಧರ್ಮಸ್ಥಳದಲ್ಲಿ ಎಷ್ಟೋ ದಶಕಗಳಿಂದ ಅಲ್ಲಿ 463 ಅಸಹಜ ಸಾವು ಅಥವಾ ನೂರಾರು ಅಸಹಜ ಸಾವುಗಳು ನಡೆದಿದೆ ಅಂತ ನಮ್ಗೆಲ್ಲ ರೀತಿ ಕೇಳಿ ಬರ್ತಾ ಇದೆ, ಎಲ್ಲ ರೀತಿ ಒಂದು ರೀತಿ ಆರೋಪಗಳಿದೆ.
SIT ಅವರು ಎಷ್ಟು ದಿನ ಇವತ್ತು, ಎಷ್ಟನೇ ದಿನ ಇವತ್ತು ಅಗ್ಯೋ ಕೆಲಸ ಸ್ಟಾರ್ಟ್ ಮಾಡಿ 6 ದಿನ ಆಗಿದೆ. SIT ಅವರು 6 ದಿನ ಆಗಿದೆ. ಇವತ್ತೊಂದು ನಿನ್ನೆ ರಾತ್ರಿ ನನಗೆ 12 ಗಂಟೆಗೆ ಗೊತ್ತಾಯ್ತು, SIT ನಲ್ಲೇ ಯಾರೋ ಒಬ್ಬ ಮಂಜುನಾಥ್ ಗೌಡ ಅಂತ ಸರ್ಕಲ್ ಇನ್ಸ್ಪೆಕ್ಟರ್, ಮಂಜುನಾಥ್ ಗೌಡ ಅಂತ ಸರ್, ಅವನ್ ನಾಮ ಮಾತ್ರ ಒಬ್ಬ, ಇನ್ನೂ ಇದ್ದಾರೆ ಒಬ್ಬ ಮಂಜುನಾಥ್ ಗೌಡ.
ನಾನು ಕೂಡ 4-5 ತಿಂಗಳ ಹಿಂದೆ ನಾನು ಕುಸುಮಾವತಿಯವರು ಸೌಜನ್ಯವ್ರ ತಾಯಿನ ಭೇಟಿ ಮಾಡಿದೆ. ಧರ್ಮಸ್ಥಳ ಅಲ್ಲಿ ಜನರ ಕಷ್ಟಗಳು ಏನಿದೆ ಅಂತ ಅರ್ಥ ಮಾಡ್ಕೊಳಕ್ ನೋಡಿದೆ. ನಮಗ್ ನ್ಯಾಯ ಬೇಕು. ನ್ಯಾಯ ಅಂದ್ರೆ ಏನು? ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು.
ಆ ಸಾಕ್ಷಿಗೆ, ಆ ಕಂಪ್ಲೇನೆಂಟ್ಗೆ ನೀನು ಒಂದು ಹೆಣ ಎತ್ತಿದ್ರೆ ನೀನು ಎಷ್ಟು ಹಣ ಎತ್ತಿದ್ರೆ ಅಷ್ಟು ಜಾಸ್ತಿ ದಿನ ಜೈಲಲ್ಲಿ ಇರ್ತೀಯ ಅಂತ ಎದುರಿಸ್ತೀರಾ ನೀವು?
ಈ ಇತಿಹಾಸನ ಸರಿಪಡಿಸ್ಬೇಕು ಅಂದ್ರೆ ಇದು ಬರೀ ಜುಲೈ 2ನೇ ತಾರೀಕು 3ನೇ ತಾರೀಕು FIR ಈ ದೂರುದಾರರು ಅದನ್ನ ದೂರು ಕೊಟ್ಟಿದ್ದಾಗ ಮಾತ್ರ ಅಲ್ಲ, ಒಂದ್ ತಿಂಗಳಿಂದ ಅಲ್ಲ, ಅಥವಾ 2012 ಸೌಜನ್ಯ ಪ್ರಕರಣದಿಂದ ಅಷ್ಟೇ ಅಲ್ಲ, ಎಷ್ಟೋ ದಶಕಗಳು, 1980ನೇ ದಶಕ, 90ನೇ ದಶಕ ಅಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ಅಲ್ಲಿ ಆಗಬಾರದಾಗಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಆ ಕಂಪ್ಲೇನೆಂಟ್ಗೆ ಎದುರಿಸ ಕೆಲಸ ಮಾಡ್ತೀರಾ ಮಂಜುನಾಥ್ ಗೌಡ್ರೆ? ಸುಮ್ಮನೆ ಬಿಡಲ್ಲ ನಾವು. ಎಚ್ಚರಿಕೆಯನ್ನು ಕೊಡ್ತೀವಿ. ಒಬ್ಬ ಮಂಜುನಾಥ್ ಗೌಡಂಗಲ್ಲ, ಯಾರೇ ಆಗ್ಲಿ, ಯಾರೇ ಮಾಡಿರ್ಲಿ, ಯಾರೇ ಥ್ರೆಟ್ ಮಾಡ್ಲಿ, ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಒತ್ತಡವನ್ನ ಹೇಳ್ತೇನೆ, ತಕ್ಷಣ ಕೇಸ್ ರಿಜಿಸ್ಟರ್ ಮಾಡಿ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಈ ಮುಖಾಂತರ ನಾನು ಮಾಡಕ್ಕೆ ಇಚ್ಛೆ ಪಡ್ತೇನೆ.
ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಒಂದ್ ಕಡೆ ಪುರುಷರ ಅಧಿಕಾರಕ್ಕೋಸ್ಕರ, ಹಣಕ್ಕೋಸ್ಕರ, ಭೂಮಿಗೋಸ್ಕರ ಮಹಿಳೆಯರ ದೇಹದ ಮೇಲೆ ರಣಭೂಮಿಯಾಗಿದೆ ಯುದ್ಧಗಳು ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸೊ ಅದ್ರ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರ ದೇಹಗಳು, ಚಿಕ್ಕ ಹುಡುಗಿಯರ ದೇಹಗಳು ಬೇರೆ ರೀತಿ ಇದೆ ಅನ್ನೋದು ನಮಗೆ ಗೊತ್ತಿರುತ್ತೆ, ಅದು ಕೇಳ ಬರ್ತಾ ಇದೆ.
ಇದೇ ಮುಂದುವರೆದ್ರೆ ನಾವು ಇಡೀ ರಾಜ್ಯದ ನೂರಾರು ವಕೀಲರು SIT ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
ಸೊ ಈ ವಿಚಾರದಲ್ಲಿ ನಾವು ಬಹಳ ಗಟ್ಟಿಯಾಗಿ ಎಲ್ಲ ಒಂದು ಬಹಳ ಮುಖ್ಯವಾಗಿ ಏನ್ ಹೇಳಬೇಕು ಅಂದ್ರೆ, ಇದು ಒಂದು ಪಕ್ಷದ ಹೋರಾಟ ಅಲ್ಲ, ಇದು ಒಂದು ಸಿದ್ಧಾಂತದ ಹೋರಾಟ ಅಲ್ಲ, ಇದು ಪಕ್ಷ ಸಿದ್ಧಾಂತ ಮೀರಿ ಇದು ಒಂದ್ ರೀತಿ ಬಲಪಂಥೀಯರು ಇದ್ದಾರೆ, ಎಡಪಂಥೀಯರು ಇದ್ದಾರೆ, ಮಧ್ಯಪಂಥೀಯರು ಇದ್ದಾರೆ, ನಮ್ಮಂತ ಸಮಾನತಾವಾದಿ ಸತ್ಯಪಂಥೀಯರು ಇದೀವಿ.
ಎಷ್ಟು ಧರ್ಮಸ್ಥಳಕ್ಕೆ ಹೋಗ್ತೇವೆ, ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ತಗೊಂಡು ಇವ್ರಿಗೆ ಬುದ್ಧಿ ಕಲಿಸೋ ಕೆಲಸವನ್ನ ನಾವು ಏನು ಈ SIT ಅವ್ರು ಮಾಡ್ಬೇಕಾಗುತ್ತೆ. ಏನಿದ್ದಾರೆ ಮೊಹಾಂತಿ ಅವರು, ಮೊಹಾಂತಿ ಇರ್ಬೋದು, ಅನಿಕೇತ್ ಇರ್ಬೋದು, ಇದಕ್ಕೆ ಅವಕಾಶ ಕೊಡ.
ನಾವೆಲ್ಲರ ಜೊತೆಗೆ ಸೇರಿ ಒಂದು ನಮಗೆ ಏನೇನು ಒಂದು ರೀತಿ ನಾವೆಲ್ಲರೂ ಇವತ್ತು ತೀರ್ಮಾನ ಮಾಡಿ, ಯಾವ ಒಂದು ದೊಡ್ಡ ಒಂದು ಗಟ್ಟಿ ಧ್ವನಿಯಾಗಿ ತೀರ್ಮಾನ ಮಾಡಿ ಅದನ್ನ ನಾವು ಸರ್ಕಾರದ ಮುಂದೆ ಇಡ್ತೀವಿ.
ಧನ್ಯವಾದಗಳು. ಹಾಗೆ ಇಂದಿನ ಈ ಒಂದು ದೌರ್ಜನ್ಯದ ವಿರುದ್ಧ ಸೌಜನ್ಯದ ಜನಾಂದೋಲನ ಸತ್ಯಾಗ್ರಹಕ್ಕೆ ಇನ್ನೂ ಹಲವಾರು ಸಂಘಟನೆಗಳೆಲ್ಲ ಬಂದಿದ್ದಾರೆ.
ಅದು ನಾವು ಒಂದ್ ಜ್ಞಾಪಕ ಇಟ್ಕೊಳ್ಳಿ, ನಾವು ಎಲ್ಲೂ ಒಂದು ರೀತಿ ಇಲ್ಲಿ ಯಾವ ಒಂದು ಪಕ್ಷದ ಹೊರಗಿಡ್ತಾ ಇಲ್ಲ.
ದಯವಿಟ್ಟು ಕಲ್ಪನಾ ಗೌಡ ಮೇಡಮ್ ಅವರು ವೇದಿಕೆಗೆ ಬರಬೇಕು. ಹಾಗೆ
ಇದು ಜನರ ಕೂಗು. ಮತ್ತೆ ಬಹಳ ಮುಖ್ಯವಾಗಿ ಇದು ಯಾವ ಒಂದು ಧರ್ಮದ ವಿರುದ್ಧ ಅಲ್ಲ.
ಈ ಒಂದು ವೇದಿಕೆಗೆ
ಇದು ಯಾವ ನಾವು ಧರ್ಮ ನಿರಪೇಕ್ಷತೆ ಅನ್ನೋದು ನಮ್ಮ ಸಂವಿಧಾನ ಹೇಳುತ್ತೆ. ಅಂದ್ರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತೆ, ಯಾವ ಒಂದು ಧರ್ಮದ ಪರ ಅಲ್ಲ, ಧರ್ಮದ ವಿರುದ್ಧ ಅಲ್ಲ.
ಎಲ್ಲರೂ ಕೂಡ ಮತ್ತೊಮ್ಮೆ ನಮ್ಮ ವಿಚಾರ ವೇದಿಕೆಯಿಂದ ನಾಗೇಶ್ ಐಕುಪ್ಪಿ ಅವರು ಬಂದಿದ್ದಾರೆ, ಬೈರೇಗೌಡರು ನಿವೃತ್ತ ಪ್ರಾಂಶುಪಾಲರು ಮತ್ತು ರೂಪೇಶ್ ಟೀಚರ್ ಅವರು ಬಂದಿದ್ದಾರೆ, ದಯಾನಂದ ಅವರು ಬಂದಿದ್ದಾರೆ.
ಏನೇ ಅನ್ಯಾಯ ಆದ್ರೂ ಅದನ್ನ ಸರಿಪಡಿಸ್ಬೇಕು. ಆ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅನೇಕ ಧರ್ಮಗಳು, ಅದು ಹಿಂದೂ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಒಂದ್ಸರಿ ಸರ್ಕಾರದ ಪ್ರಕಟಣೆ ಮಾಡಿರೋ ಬೌದ್ಧ ಧರ್ಮಕ್ಕೂ ಅದು ಒಂದು ಶ್ರೇಷ್ಠ ಸ್ಥಳ ಅಂತ ಬಂದಿದೆ.
ಎಲ್ಲರೂ ಕೂಡ ಈ ಒಂದು ಜನಾಂದೋಲನ ಸತ್ಯಾಗ್ರಹಕ್ಕೆ ಸ್ವಾಗತವನ್ನು ಕೋರ್ತೇನೆ. ಇದೀಗ ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಚಳವಳಿಯ ಮುಂಚೂಣಿಯಲ್ಲಿದ್ದಂತಹ ಪ್ರಭಾ ಬಡದಂಗಳ ಅವರು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ.
ಈ ಸಮನ್ವಯನೂ ನಡೀತಾ ಇಲ್ಲಿ, ನಂಬಿಕೆಯನ್ನು ಉಳಿಸ್ಬೇಕು, ಅದು ಸ್ವತಂತ್ರ ನಂಬಿಕೆಗಳು ಇರಲಿ. ಆದ್ರೆ ಏನೇ ಒಂದು ಅನಾಹುತ ಕರ್ನಾಟಕದ ಎಲ್ಲೇ ನಡೆದ್ರು ಅದಕ್ಕೆ ನಮಗೆ ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು, ನ್ಯಾಯ ಆಗಬೇಕು, ತಪ್ಪಿತಸ್ಥರ ಶಿಕ್ಷೆ ಆಗಬೇಕು.
ಎಲ್ರಿಗೂ ನಮಸ್ಕಾರ. ನಡೆದಂತ ಸೌಜನ್ಯ ಹತ್ಯೆಯ ವಿರುದ್ಧ ನಾವೆಲ್ಲ ದನಿ ಎತ್ತಿದ್ವಿ. ಆಗ್ಲೇ ನಾವು ಆ ಹೋರಾಟದಲ್ಲಿ ಮುಂದೆ ನಿಂತು ನ್ಯಾಯ ಕೇಳಿದ್ವಿ. ಧರ್ಮಸ್ಥಳಕ್ಕೆ ಹೋಗಿ, ಬೆಳ್ತಂಗಡಿಗೆ ಹೋಗಿ ಅಲ್ಲೇ ನಾವು ಈ ಜನಾಗ್ರಹವನ್ನ ಮಾಡಿದ್ವಿ. ನ್ಯಾಯ ಬೇಕು ಅನ್ನುವಂಥ ನ್ಯಾಯಾಗ್ರಹವನ್ನ ಮಾಡಿದ್ವಿ. ಆ ಸಂದರ್ಭದೊಳಗಡೆಗೆ ನಮ್ಮ ಕೈಯಲ್ಲಿ ಒಂದು ದಾಖಲೆ ಇತ್ತು. ಪೊಲೀಸ್ ಇಲಾಖೆಯಿಂದ ತಗೊಂಡಂತ ಒಂದು ಅಧಿಕೃತವಾದಂಥ ದಾಖಲೆ ನಮ್ಮ ಕೈಯಲ್ಲಿ ಇತ್ತು. ಅದೇನು ಅಂತ ಅಂದ್ರೆ, ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿ ಒಳಗಡೆಗೆ 2001ರಿಂದ 2011ರ ತನಕ ನಡೆದಂಥ ಅಸಹಜ ಸಾವುಗಳ ಪಟ್ಟಿ ಅದರಲ್ಲಿ ಇತ್ತು. ಅಸಹಜ ಸಾವುಗಳು ಎಲ್ಲ 174, IPC 174, 174, 174 ಅಂತ ಇಡೀ ಪ್ರಕರಣಗಳಲ್ಲಿ ಬರ್ಕೊಂಡು ಹೋಗಿದ್ದಾರೆ. ಸರಿ, ಆ ಅಸಹಜ ಸಾವುಗಳೆಲ್ಲ ಸಂಭವಿಸಿದ್ ಎಲ್ಲಿ ಅಂತನೂ ಆ ಡಾಕ್ಯುಮೆಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ಏನಿದೆ ಅಂತ ಅಂದ್ರೆ, ನೇತ್ರಾವತಿ ನದಿ ಆದೇಶದಿಂದ ಬೆಂಗಳೂರಿಗೆ ತಗೊಂಡ್ ಬಂದೆ ಅಂತ ಅಂದ್ರೆ, ನೋಡಿ, ಬೆಳ್ತಂಗಡಿಯಲ್ಲಿ ನಮ್ಮ ಕಾಮ್ರೇಡ್, ನಮ್ಮ ಪಕ್ಷದ CPIM ಪಕ್ಷದ
ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಮತ್ತು ಬೌದ್ಧ ಧರ್ಮ ಆಗಿರ್ಬೋದು, ಎಲ್ಲಾ ರೀತಿಯಲ್ಲೂ ನಂಬಿಕೆ ಇರೋರು ಕೂಡ ಇಲ್ಲಿ ಸೇರಿ ನಮಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಸರ್ಕಾರ ಒಂದು ಯಾವ ಧರ್ಮದ ಪರ ಧರ್ಮದ ವಿರೋಧ ಅಲ್ಲದೆ ಒಂದು ಧರ್ಮ ನಿರಪೇಕ್ಷವಾಗಿ ಸಂವಿಧಾನ ಹೇಳೋ ರೀತಿಯಲ್ಲಿ ಕೆಲಸ ಮಾಡಲಿ.
ನೇತಾರರುಗಳಿದ್ದಾರೆ, ಕಾರ್ಯಕರ್ತರುಗಳಿದ್ದಾರೆ. ಅವರು ಈ ಹೋರಾಟನ ಮೊದಲು ಕೈಗೆತ್ಕೊಂಡವರು.
ಮತ್ತೆ ಏನೇನು ಒಂದು ಸಮಸ್ಯೆಗಳಿದೆಯೋ, ಏನೇನು ಒಂದು ರೀತಿಯ ಅನ್ಯಾಯ ಆಗಿದೆಯೋ ಅದನ್ನೆಲ್ಲ ಹೊರಗೆ ತಂದು SIT ಒಂದು ಪಾರದರ್ಶಕವಾಗಿ ಸಮಯ ಪ್ರಜ್ಞೆಯಿಂದ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ನಾವು.
ಅವರು ನನಗೆ ಅಲ್ಲಿ ಕರೆಸ್ಕೊಳ್ಳುವಾಗ, ಮಹಿಳಾ ಸಂಘಟನೆಯಿಂದ ಕರೆಸ್ಕೊಳ್ಳುವಾಗ ಬಸ್ಸಿಗೆ ಅಂತ ಟಿಕೆಟ್ ಮಾಡಿ ರೈಲ್ ಹತ್ಸೋರು, ರೈಲ್ಗೆ ಅಂತ ಟಿಕೆಟ್ ಮಾಡಿ ಬಸ್ ಹತ್ಸೋರು. ಜೊತೆ ಮನೆ ಕುಡಿಯೋರು ಇದ್ದಾರೆ, ಅವ್ರಿಗೆ ಆ ಭಾಗದಲ್ಲಿ ನಡೆಯುವಂತ ಕ್ರೌರ್ಯ ಎಂತದ್ದು ಅಂತ ಗೊತ್ತು. ಆದ್ರೆ ನಾವು ಹೆದರ್ತಾ ಇರ್ಲಿಲ್ಲ, ನಾನು ಹೆದರ್ತಾ ಇರ್ಲಿಲ್ಲ. ಅಲ್ಲಿ BM Bhat ಅಂತ ಒಬ್ರು ಇದ್ದಾರೆ CPI.